ಈ ಮನುಷ್ಯ ಎಷ್ಟೇ ಸಣ್ಣವನಾಗಿರ್ಲಿ, ಎಷ್ಟೇ ಅಡಿಯಲ್ಲಿರ್ಲಿ, ಮೇಲೆ ಕರ್ಕೊಂಡು ಹೋಗ್ತಾನೆ ಗುರು ಅಂತಕ್ಕಂಥವನು. ನಿಮ್ಗೆಲ್ಲ ಗೊತ್ತಿರ್ಬೋದು, ಲಿಂಗಸೂರಿನ ಹತ್ರ ಒಂದು ಸಜ್ಜಲಗುಡ್ಡ ಅಂತೇಳಿ ಬರ್ತದೆ ಶರಣಮ್ಮ ತಾಯಿಯವರು. ಶರಣಮ್ಮ ತಾಯಿಯವರ ಒಂದು ಚರಿತ್ರೆ ದೊಡ್ಡದದ. ಅವರು ಗುರುವಿನ ಕೃಪೆಗೆ ಗುರುವನ್ನ ಎಷ್ಟು ಆರಾಧನೆ ಮಾಡ್ತಿದ್ರು ಅಂತಂದ್ರೆ, ಶರಣಮ್ಮ ತಾಯಿಯ ಈಗ ನೀವೆಲ್ಲ ಸಜ್ಜಲಗುಡ್ಡ ಶರಣಮ್ಮ ತಾಯಿ ಫೋಟೋ ನೋಡಿರಿ ನೋಡಿರ್ತೀರಿ. ಬರೀ ಸಜ್ಜಲಗುಡ್ಡ ಶರಣಮ್ಮ ಫೋಟೋ ಅಷ್ಟೇ ಇರಂಗಿಲ್ಲ, ಅದ್ರ ಮುಂದೆ ಅಮ್ಮ ಕೈಯೊಳಗೆ ಒಂದು ಫೋಟೋ ಹಿಡ್ಕೊಂಡಿರ್ತಾರೆ. ಆ ಫೋಟೋ ಬೆತ್ತದ ಅನ್ನದಾನ ಮಹಾಸ್ವಾಮಿಗಳದ್ದು. ಅಲ್ಲಿ ಇರುವಂತಹ ಆ ಊರಲ್ಲಿರುವಂತಹ ಒಬ್ಬರು ಕ್ಯಾಮ್ರಾಮ್ಯಾನು ಅಮ್ಮನ ಫೋಟೋ ತೆಗೆದು ಎಲ್ಲ ನಾಡಿನ ತುಂಬ ತುಂಬೆಲ್ಲ ಇದನ್ನ ಅಮ್ಮ ಹಿಂಗದಳ ಅಂತ ಹೇಳಿ, ಈಗ ಹೆಂಗ ನಾವು ಸ್ವಾಮಿ ವಿವೇಕಾನಂದರು ವಿವೇಕಾನಂದರು ಅನಂತರ ಸಿದ್ಧಗಂಗಾ ಪರಮ ಪೂಜ್ಯರ ಫೋಟೋ ಹೆಂಗಿದಾವಲ್ಲ, ಆ ತರ ಕ್ಯಾಮ್ರಾಮನ್ ಒಂದು ಆಸೆ ಇತ್ತು, ಅಮ್ಮನ ಫೋಟೋ ತೆಗೆದು ನಾಡಿನ ತುಂಬೆಲ್ಲ ಅಮ್ಮನ ಒಂದು ಕೀರ್ತಿ ಪತಾಕೆಯನ್ನ ಹಂಚಬೇಕಂತ ಹೇಳಿ ಕ್ಯಾಮ್ರಾಮನ್ ಫೋಟೋ ತೆಗಿತಾರೆ ಅವಾಗ. ಆದ್ರೆ ಎಷ್ಟು ವಿಶೇಷ ಅಂದ್ರೆ, ಫೋಟೋ ತೆಗೆದ್ರೆ ಆ ಕ್ಯಾಮ್ರಾದ ರೀಲ್, ಈಗೇನು ಮೊಬೈಲ್ ಎಲ್ಲ ಬಂದಿದ್ದಾವ್ರಿ, ಅವಾಗ ರೀಲಿನ ಕ್ಯಾಮ್ರಾ ಇದ್ವಲ್ಲ ಆಗಿನ ಕಾಲದೊಳಗೆ, ಎಷ್ಟೇ ಫೋಟೋ ತೆಗೆದ್ರು ಸಹ ಅಮ್ಮನ ಫೋಟೋ ಒಟ್ಟ ಆ ರೀಲ್ ಒಳಗೆ ಇರಂಗಿಲ್ರಿ. ಅವಾಗ ಆ ಕ್ಯಾಮ್ರಾಮ್ಯಾನು ಅಮ್ಮನ ಪಾದಕ್ಕೆ ಬಿದ್ದು ಆ ಪರಿಪರಿಯಾಗಿ ಬೇಡಿಕೊಳ್ತಾನೆ. ಅಮ್ಮನ ಪರಮ ಭಕ್ತಿಯಾಗಿರ್ತಾನೆ ಆತ, ಒಳ್ಳೆ ಹೃದಯವಂತ, ಒಳ್ಳೆ ಗುರು, ಗುರುವನ್ನ ಮನದಂಬಿ ಸೇವೆ ಮಾಡಿರ್ತಾನಲ್ಲ, ಆತನ ಭಕ್ತಿಗೆ ಒಲಿದಂತಹ ಸಜ್ಜನಗುಡ್ಡ ಶರಣಮ್ಮ ಮಾತೆ, ಆಯ್ತಪ್ಪ ನನ್ನ ನಾನು ಪೂಜೆ ಮಾಡಕ್ ಬಂದಕಿ ಜಗತ್ತಿನೊಳಗೆ, ನಾ ಜಗತ್ತಿನೊಳಗೆ ಪೂಜೆ ಮಾಡ್ಲಕ್ ಬಂದಾಕಿ, ಪೂಜೆ ಮಾಡ್ಸ್ಕೊಳಕ್ಕೆ ನಾನಲ್ಲ, ಪೂಜೆ ಮಾಡಕ್ಕೆ ನಾನು ನನ್ನ ಗುರುವಿನ ಒಂದು ಭಾವಚಿತ್ರ ಅಂದ್ರೆ ಬೆತ್ತದ ಅನ್ನದ ಸ್ವಾಮಿಗಳ ಫೋಟೋವನ್ನು ಹಿಡ್ಕೊಂತೀನಿ, ನೀ ತೆಗಿ ಅವಾಗ ಬರ್ತದಂತನ್ರಿ. ಅವಾಗ ಅನ್ನದಾನ ಮಹಾಸ್ವಾಮಿಗಳ ಫೋಟೋವನ್ನ ಅಮ್ಮ ಹಿಂಗ್ ಕೈಯಲ್ಲಿ ಹಿಡ್ಕೊಂಡು ಫೋಟೋ ತೆಗಿವಾಗ ಅಂತಂದಾಗ ಅವಾಗ ಕ್ಯಾಮ್ರಾದೊಳಗ ಅಮ್ಮನ ಫೋಟೋ ಬರ್ತದ. ಎಷ್ಟು ವಿಶೇಷ ನೋಡ್ರಿ. ಹಂಗೆ ಗುರು ಅಮ್ಮಗ ಒಲಿದ. ಅಮ್ಮ ಈಗ ಲಿಂಗದೊಳಗಾಗಿ ಏನು ಸುಮಾರು ಏನಂದ್ರೆ ಐವತ್ತರವತ್ತು ವರ್ಷ ಮೇಲೆ ಆಗ್ಯದ. ಇದು ಸ್ವಲ್ಪ ಹೆಚ್ಚಿಗೆ ಆಗಿರ್ಬೋದು, ಸುಮ್ಮನೆ ಒಂದು ಮ್ಯಾಕ್ಸಿಮಮ್ ಒಂದ್ ಐವತ್ತು ವರ್ಷ ಅರವತ್ತು ವರ್ಷ ಅನ್ಕೋರಿ. ಅಷ್ಟು ವರ್ಷ ಆದ್ರೂ ಸಹ ಅಮ್ಮನ ಸ್ಮರಣೆ ಇಡೀ ಕರ್ನಾಟಕದ ತುಂಬೆಲ್ಲ, ನಾಡಿನ ತುಂಬೆಲ್ಲ ಸ್ಮರಣೆ ಮಾಡ್ತಾರೆ. ಹಂಗೆ ಯಾರಾದ್ರೂ ನಮ್ಮ ತಾತ ಮುತ್ತಾತ ಅವ್ರು ಯಾರ್ದಾರ ಸ್ಮರಣೆ ಮಾಡ್ತಾರನ್ರಿ? ನಮಗೆ ಗೊತ್ತಿರಂಗಿಲ್ಲ. ನಮ್ಮ ಅಪ್ಪ ಗೊತ್ತಿರ್ತದೆ, ನಮ್ಮ ತಾತ ಗೊತ್ತಿರ್ತದೆ, ಅವ್ರ ತಾತ ಯಾರೋ ಅವ್ರ ಅವ್ರ ತಾತ ಯಾರ್ಯಾರಿಗೂ ಗೊತ್ತಿರಲ್ಲ. ಯಾಕಂದ್ರೆ ನಾವು ನಮ್ಮ ಹಿತಕ್ಕಾಗಿ ಬದುಕಿರ್ತೀವಿ.
ನಮ್ಮ ಹೆಂಡರಿಗಾಗಿ, ನಮ್ಮ ಮಕ್ಕಳಿಗಾಗಿ, ನಮ್ಮ ಬಂಧುಗಳಿಗಾಗಿ, ನಮ್ಮ ಬಳಗಕ್ಕಾಗಿ ನಾವು ದುಡಿತೀವಿ. ನಾವು ಮನೆಯಿಂದ ಹೊರಗಡೆ ದುಡಿಯಲ್ಲ, ಮನೆಯಿಂದ ಒಳಗಡೆ ದುಡಿತೀವಿ. ಅಂದ್ರೆ ಮನೆಯ ಹಿತಕ್ಕಾಗಿ ನಾವು ದುಡಿಯೋರು, ಅಂದ್ರೆ ನಮ್ಮ ಕುಟುಂಬಕ್ಕಾಗಿ ದುಡಿಯೋರು ಬಹಳ ಜನ ಅದು ಪ್ರಚಾರಕ್ಕಿರಲ್ಲ. ಅವ್ರು ಹೋದ್ಮೇಲೆ ಒಂದು ಐದಾರು ಜನ ಹೇಳ್ತಾರೆ, ಆಮೇಲೆ ಮರ್ತು ಬಿಡ್ತಾರೆ. ಅದು ಮಹಾತ್ಮರ್ದಂಗಲ್ಲ. ಹನ್ನೆರಡನೇ ಶತಮಾನದ ಬಸವಾದಿ ಪ್ರಮಥರನ್ನ ಒಳಗೊಂಡು, ಗವಿಸಿದ್ದೇಶ್ವರನ ಒಳಗೊಂಡು ಅವ್ರನ್ನೆಲ್ಲರನ್ನೂ ನಾವು ಸ್ಮರಣೆ ಮಾಡಿ ಮಾಡಿರ್ತೀವಿ ಅಂದ್ರೆ ಅವ್ರನ್ನ ಯಾರು ನಾವು ನೋಡಿಲ್ಲ. ಬಸವಣ್ಣನವ್ರನ್ನ ನೋಡಿಲ್ಲ, ಆ, ಮೊದ್ಲಕ್ಕಿನ ಶರಣರ ಯಾರ್ಯಾರು ನೋಡಿಲ್ಲ. ಆದ್ರೆ ಅವ್ರು ಸ್ಮರಣೆ ಮಾಡ್ತಾರೆ ಅಂದ್ರೆ ಅವರು ತಮಗಾಗಿ ಬದುಕಿದವರಲ್ಲ, ನಾಡಿಗಾಗಿ ಬದುಕಿದವರು. ದೇಹ ಮಣ್ಣಿಗೆ, ಪ್ರಾಣ ಈ ಭೂಮಿಗೆ, ಸೇವೆ ಸಮಾಜಕ್ಕೆ ಅಂತ ಹೇಳಿ ತಿಳ್ಕೊಂಡು ಬದುಕಿದವರು ಮಹಾತ್ಮರು. ಅಂತಹ ಮಹಾತ್ಮರಲ್ಲಿ ಒಬ್ಬರಾಗಿರುವಂತವರು ಈ ಭಾಗದ ನಡೆದಾಡುವ ದೇವರೆಂದು ಪ್ರಖ್ಯಾತರಾಗಿರುವಂತಹ ನಮ್ಮ ಶ್ರೀ ಗುರು ಅಜಾತ ಶಂಭುಲಿಂಗ ಮಹಾಸ್ವಾಮಿಗಳು. ಇವರು ತಮಗಾಗಿ ಬದುಕಿದವರಲ್ಲ, ಜನಕ್ಕಾಗಿ ಬದುಕಿದವರು. ಸಮಾಜಕ್ಕಾಗಿ ಅವರ ಒಂದು ಜೀವನವನ್ನ ಸಮಾಜ ಸಮಾಜ ಅಂತಕ್ಕಂಥ ಒಂದು ವಾಕ್ಸಿದ್ಧಿಯನ್ನು ಸಮಾಜಕ್ಕಾಗಿಯೇ ಅವರು ತಮ್ಮ ಜೀವನವನ್ನ ಜೀವನವನ್ನು ಮುಡುಪಾಗಿಟ್ಟಿದ್ದಾರೆ. ಅವರು ಮಠದಲ್ಲಿ ಕೂತ್ಕೊಂಡು ಆರಾಮಾಗಿರ್ಬೋದಾಗಿತ್ತು. ಯಾಕೆ ನಿಮ್ಮ ಊರಿಗೆ ಬಂದಿದ್ದಾರೆ ಅಂದ್ರೆ, ದುಷ್ಟತೆಗಳ ದೀಕ್ಷೆ ಸದ್ಗುಣಗಳ ದೀಕ್ಷೆ ಅಂತಕ್ಕಂಥ ಒಂದು ಒಂದು ಟೈಟಲ್, ಒಂದು ಅದ್ಭುತವಾದ ಸಾಲನ್ನು ಇಟ್ಕೊಂಡು ಬಂದಿದ್ದಾರೆ. ಈಗೆಲ್ಲ ನೋಡ್ರಿ, ಇವಾಗ ಸ್ಕೂಲ್ ಎಲ್ಲ ಒಂದ್ ಊರ ಒಂದ್ ಸ್ಕೂಲ್ ಇರ್ತದೆ, ಆದ್ರೆ ಒಂದ್ ಊರ್ಗ್ ಒಂದ್ ಇಪ್ಪತ್ತು ಬಾರ್ ಇರ್ತಾವ. ಇವಾಗ ನಲವತ್ತು ಇವ್ ಇರ್ತಾವ್ರಿ ಪಾನ್ ಶಾಪ್, ಹಿಮಾಲಯ ಅದು ಇದು ಅಂತಂದೇಳಿ ಏನೇನ್ ಇರ್ತಾವ. ಹಂಗೆ ಅಂತವೆಲ್ಲ ಬಾಳ ಇರ್ತಾವ ಊರಾಗೆ. ಆದ್ರೆ ಸ್ಕೂಲ್ ಒಂದಿರ್ತದೆ. ಸ್ಕೂಲ್ ಯಾಕೆ ಜಾಸ್ತಿ ಇರಂಗಿಲ್ಲ? ಅದು ಒಳ್ಳೇದು. ನಮ್ಮನ್ನೆಲ್ಲರ ವಿದ್ಯೆ ಬುದ್ಧಿ ಕೊಟ್ಟು ಈ ಜಗತ್ತಿನೊಳಗೆ ಮೆರವಣಿಗೆ ಮಾಡುವಂತಹ ಸ್ಕೂಲು ಊರಿಗೆ ಒಂದಿರ್ತಂದ್ರೆ ಕೆಟ್ಟದ್ದು ಸಾವಿರಾರು ಇರ್ತವ. ಅಂತಂದ ಅಂತಹ ಕೆಟ್ಟದ್ದೆಲ್ಲ ಹೋಗಲಾಡಿಸಿ ನಿಮ್ಮೆಲ್ಲರಿಗೂ ಸದ್ಗುಣಗಳ ದೀಕ್ಷೆಯನ್ನು ಕೊಟ್ಟು ನಿಮ್ಮ ಒಂದು ಬದುಕನ್ನ ಸಾರ್ಥಕ ಮಾಡ ಮಾಡ್ಬೇಕಂತೇಳಿ ಪರಮ ಪೂಜ್ಯರು ಇವತ್ತಿನ ದಿನ ದಯಮಾಡಿಸ್ಯಾರ. ನಮ್ಮ ನಿಮ್ಮೆಲ್ಲರ ದೊಡ್ಡ ಮಹಾಭಾಗ್ಯ ಇವತ್ತು. ಚಾನಲ್ ಅಂದ್ರೆ ಬರೀ ನಿಮ್ಮೂರ್ ಅಲ್ರಿ, ನಾವು ಬಂದ್ವಿ ಅಂದ್ರೆ ಇದು ನಮ್ಮೂರೇ. ನಾವ್ ಎಲ್ಲೆಲ್ಲಿ ಇರ್ತೀವೋ ಅದೆಲ್ಲ ನಮ್ಮೂರ. ಯಾಕಂದ್ರೆ ನಾವು ಬಂದ್ಮೇಲೆ ನಮ್ಮನ್ನು ಪ್ರೀತಿಯಿಂದ ಸ್ವಾಗತ ಮಾಡ್ತೀರಿ, ಪ್ರಸಾದ ಮಾಡಿಸ್ತೀರಿ, ಸೇವೆ ಮಾಡ್ತೀರಿ. ಹಿಂಗಂದ್ಮೇಲೆ ಇದು ನಮ್ಮೂರು ಅಂತ ಹೇಳಕ್ ನನಗೆ ಬಹಳ ಹೆಮ್ಮೆ ಆಗ್ತದೆ. ಇವತ್ತಿನ ದಿನ ಪರಮ ಪೂಜ್ಯರು ಬಂದಿರ್ತಾರೆ ಅಂದ್ರೆ ನಮ್ದೆಲ್ಲ ಯೋಗ್ಯ, ನಮ್ಮ ನಿಮ್ಮೆಲ್ಲ ಯೋಗ್ಯ. ಹಾಗೆ ಪರಮ ಪೂಜ್ಯರು ಈಗ.